ನಮಸ್ಕಾರ, ಜ್ಯೋತಿಷ್ಯವಾಣಿಯ ಪ್ರಿಯ ವೀಕ್ಷಕರಿಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ಇಂದಿನ ನಮ್ಮ ಯಾತ್ರೆಯಲ್ಲಿ ನಾವು ಜ್ಯೋತಿಷ್ಯದ ಒಂದು ಅತಿ ನಿಗೂಢ ರಾಶಿಚಕ್ರದ ಒಳಹರಿವುಗಳನ್ನು ಅರಿಯಲಿದ್ದೇವೆ. ಅದೇ ಕುಂಭ ರಾಶಿ. ಜ್ಯೋತಿಷ್ಯದ 11ನೇ ಮನೆ ವಾಯುತತ್ವದ ಈ ರಾಶಿಯವರು ಮೊದಲ ನೋಟಕ್ಕೆ ತುಂಬ ಸರಳವಾಗಿ, ಸಹಜವಾಗಿ ಕಾಣ್ತಾರೆ. ಆದರೆ ಅವರ ಆಳದಲ್ಲಿ ಅಡಗಿರುವ ರಹಸ್ಯಗಳು, ಅವರ ನಡೆನುಡಿ, ಯೋಚನಾ ಲಹರಿಗಳು ಅದೆಷ್ಟೋ ಬಾರಿ ಅನಿರೀಕ್ಷಿತವಾಗಿರುತ್ತವೆ. ನಿಮ್ಮ ಸ್ನೇಹಿತರ ಬಳಗದಲ್ಲಿ ಕುಂಭರಾಶಿಯವರಿದ್ದಾರಾ ಅಥವಾ ನೀವೇ ಕುಂಭರಾಶಿಯವರಾ? ಹಾಗಿದ್ರೆ ಇಂದಿನ ನಮ್ಮ ಸಂಭಾಷಣೆ ನಿಮ್ಮ ಕಣ್ಣು ತೆರೆಸಬಹುದು ಅಥವಾ ನಿಮ್ಮ ಬಗ್ಗೆ ನೀವು ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳಬಹುದು. ಇದು ಕೇವಲ ಅವರ ವಿಶಿಷ್ಟ ಗುಣಲಕ್ಷಣಗಳ ಬಗ್ಗೆ ಮಾತ್ರವಲ್ಲ, ಅವರನ್ನು ಕೆಲವೊಮ್ಮೆ ತೊಂದರೆಗೆ ಸಿಲುಕಿಸುವ, ಅವರನ್ನೇ ಗೊಂದಲಕ್ಕೀಡು ಮಾಡುವ 5 ರಹಸ್ಯ ಅಭ್ಯಾಸಗಳ ಬಗ್ಗೆ ನಾವು ಇಂದು ಬೆಳಕು ಚೆಲ್ಲಲಿದ್ದೇವೆ. ಅದರಲ್ಲಿ ಮೂರನೇ ಅಭ್ಯಾಸವಂತೂ ಎಷ್ಟೋ ಕುಂಭರಾಶಿಯವರಿಗೆ ತಿಳಿಯದೇ ಇರುವುದಿಲ್ಲ. ಕೊನೆಯವರೆಗೂ ನಮ್ಮೊಂದಿಗಿರಿ. ನೀವು ಜ್ಯೋತಿಷ್ಯವಾಣಿಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಆಪ್ತರೊಂದಿಗೆ, ವಿಶೇಷವಾಗಿ ಕುಂಭರಾಶಿಯವರೊಂದಿಗೆ ಹಂಚಿಕೊಳ್ಳಿ. ಯಾಕೆಂದ್ರೆ ಮುಂದಿನ ನಿಮಿಷಗಳಲ್ಲಿ ನಾವು ತಿಳಿಸಲಿರುವ ವಿಷಯಗಳು ಅವರನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡಬಹುದು. ಹಾಗಾದ್ರೆ ಆ 5 ವಿಚಿತ್ರ ಅಭ್ಯಾಸಗಳ ಯಾತ್ರೆಗೆ ಸಿದ್ಧರಾಗಿ. ಮೊದಲ ಅಭ್ಯಾಸದ ಬಗ್ಗೆ ಈಗ ತಿಳಿಯೋಣ. ನಂಬರ್ 1, ಸಾರ್ವತ್ರಿಕ ಚಿಂತಕರಾದ ಕುಂಭರಾಶಿ ವೈಯಕ್ತಿಕವನ್ನು ಮರೆತು ಜಾಗತಿಕವಾಗಿ ಮುಳುಗುವುದು. ಕುಂಭರಾಶಿಯವರನ್ನು ಮಾನವತಾವಾದಿಗಳು ಎಂದು ಕರೆಯಲಾಗುತ್ತದೆ. ಇದು ನಿಜ. ಅವರ ಹೃದಯ ವಿಶಾಲವಾದದು. ಅವರು ಕೇವಲ ತಮ್ಮ ಮನೆಯ, ತಮ್ಮ ಕುಟುಂಬದ ಬಗ್ಗೆ ಮಾತ್ರ ಯೋಚಿಸುವುದಿಲ್ಲ. ಬದಲಾಗಿ ಇಡೀ ವಿಶ್ವದ ಬಗ್ಗೆ, ಸಮಾಜದ ಬಗ್ಗೆ ಆಳವಾಗಿ ಯೋಚಿಸ್ತಾರೆ. ಪ್ರಪಂಚದಲ್ಲಿ ನಡೆಯುವ ಪ್ರತಿಯೊಂದು ಅನ್ಯಾಯ, ಅಸಮಾನತೆ, ದುರಂತ ಘಟನೆಗಳು ಅವರ ಮನಸ್ಸನ್ನು ಆಳವಾಗಿ ಕಲಕುತ್ತವೆ. ಸುದ್ದಿ ಚಾನೆಲ್ಗಳಲ್ಲಿ ಒಂದು ನಕಾರಾತ್ಮಕ ಸುದ್ದಿ ಬಂದ್ರೂ ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದಾದ್ರೂ ದುಃಖದ ಪೋಸ್ಟ್ ನೋಡಿದ್ರೂ ಇವರು ತಕ್ಷಣ ಆಳವಾದ ಯೋಚನೆಗೆ ಜಾರ್ತಾರೆ. ಈ ಜಗತ್ತು ಎಲ್ಲಿಗೆ ಹೋಗ್ತಾ ಇದೆ, ಮನುಷ್ಯತ್ವಕ್ಕೆ ಏನಾಯಿತು ಎಂದು ತಮ್ಮನ್ನು ತಾವು ತಾವೇ ಪ್ರಶ್ನಿಸ್ಕೊಳ್ತಾರೆ. ಈ ಜಾಗತಿಕ ಚಿಂತೆಯು ಅವರನ್ನು ಕೆಲವೊಮ್ಮೆ ವೈಯಕ್ತಿಕ ಜವಾಬ್ದಾರಿಗಳು, ತಮ್ಮ ದೈನಂದಿನ ಕೆಲಸ ಕಾರ್ಯಗಳಿಂದ ದೂರ ಇಡುವ ಸಾಧ್ಯತೆಯೂ ಇದೆ. ಈ ನಿರಂತರ ಚಿಂತೆಯು ಅವರ ಮನಸ್ಸಿಗೆ ಶಾಂತಿಯನ್ನು ನೀಡುವುದಿಲ್ಲ. ಬದಲಾಗಿ ಒಂದು ರೀತಿಯ ಮಾನಸಿಕ ಒತ್ತಡ, ನಕಾರಾತ್ಮಕತೆಯನ್ನು ಸೃಷ್ಟಿಸ್ತದೆ. ಪ್ರಪಂಚದ ಬಗ್ಗೆ ಅತಿಯಾದ ಕಾಳಜಿ ಕೆಲವೊಮ್ಮೆ ತಮ್ಮ ಸುತ್ತಲಿನ ಸುಂದರ ಕ್ಷಣಗಳನ್ನು ಆನಂದಿಸುವಲ್ಲಿ ವಿಫಲರಾಗಿ ಮಾರುತ್ತದೆ.
ಅವರು ಯಾವಾಗ್ಲೂ ದೊಡ್ಡ ಚಿತ್ರವನ್ನು ನೋಡಲು ಪ್ರಯತ್ನಿಸ್ತಾರೆ. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಸಣ್ಣ ಸಣ್ಣ ಸಂತೋಷಗಳನ್ನು ಕಳೆದುಕೊಳ್ತಾರೆ. ಆದರೆ ಇವರ ನಿಜವಾದ ಸಮಸ್ಯೆ ಹೊರಗಿನ ಪ್ರಪಂಚದಲ್ಲಿಲ್ಲ, ಬದಲಾಗಿ ಪ್ರತಿದಿನ ಅವರ ಕೈಯಲ್ಲಿರುವ ಒಂದು ವಸ್ತುವಿನಲ್ಲಿದೆ. ಆ ವಸ್ತುವಿನಿಂದ ಅವರಿಗಾಗುವ ತೊಂದರೆ ಏನು ಅಂತ ಮುಂದೆ ನೋಡೋಣ. ನಂಬರ್ 2, ತಾಂತ್ರಿಕ ಪ್ರಪಂಚದ ಸೆಳೆತ, ಡಿಜಿಟಲ್ ಲೋಕದ ಆಕರ್ಷಣೆಯಲ್ಲಿ ಕಳೆದು ಹೋಗುವುದು. ಕುಂಭರಾಶಿಯವರು ಭವಿಷ್ಯದ ಚಿಂತಕರು, ಹೊಸತನವನ್ನು ಪ್ರೀತಿಸುವವರು. ಹಾಗಾಗಿಯೇ ತಂತ್ರಜ್ಞಾನದ ಮೇಲಿನ ಅವರ ಪ್ರೀತಿ ಅಸಾಮಾನ್ಯ. ಅವರಿಗೆ ಮೊಬೈಲ್, ಕಂಪ್ಯೂಟರ್, ಹೊಸ ಗ್ಯಾಜೆಟ್ಗಳು ಅಂದ್ರೆ ಪಂಚಪ್ರಾಣ. ಗೇಮ್ ಆಡುವುದು, ಆನ್ಲೈನ್ನಲ್ಲಿ ಹೊಸ ವಿಷಯಗಳನ್ನು ಕಲಿಯುವುದು, ಸಾಮಾಜಿಕ ಜಾಲತಾಣಗಳಲ್ಲಿ ಸಮಯ ಕಳೆಯುವುದು ಇವೆಲ್ಲವೂ ಅವರ ದೈನಂದಿನ ಜೀವನದ ಭಾಗವಾಗ್ಬಿಡುತ್ತವೆ. ಕೆಲವೊಮ್ಮೆ ಈ ತಂತ್ರಜ್ಞಾನದ ಮೋಹ ಎಷ್ಟು ಆಳವಾಗಿ ಬೇರೂರಿರುತ್ತದೆ ಎಂದ್ರೆ ಅದು ಅವರನ್ನು ವಾಸ್ತವ ಪ್ರಪಂಚದಿಂದ ಸಂಪೂರ್ಣವಾಗಿ ದೂರ ಮಾಡುತ್ತದೆ. ಹೊರಗಿನ ಪ್ರಪಂಚದಲ್ಲಿ ನಡೆಯುವ ಘಟನೆಗಳು, ಸಂಬಂಧಗಳ ಒತ್ತಡದಿಂದ ತಪ್ಪಿಸಿಕೊಳ್ಳಲು ಅವರು ಡಿಜಿಟಲ್ ಪ್ರಪಂಚದಲ್ಲಿ ಆಶ್ರಯ ಪಡಿತಾರೆ. ಇದು ಅವರಿಗೆ ತಾತ್ಕಾಲಿಕ ಸಮಾಧಾನ ನೀಡಿದ್ರು ದೀರ್ಘಾವಧಿಯಲ್ಲಿ ಒಂಟಿತನ ಮತ್ತು ವಾಸ್ತವದೊಂದಿಗೆ ಸಂಪರ್ಕ ಕಡಿತಕ್ಕೆ ಕಾರಣವಾಗಬಹುದು. ಗಂಟೆಗಟ್ಟಲೆ ಸ್ಕ್ರೀನ್ ಮುಂದೆ ಕುಳಿತುಕೊಳ್ಳುವುದು, ಹೊಸ ಹೊಸ ಆನ್ಲೈನ್ ಗೇಮ್ಗಳಲ್ಲಿ ಮುಳುಗುವುದು ಅಥವಾ ಅನಂತವಾಗಿ ಸಾಮಾಜಿಕ ಜಾಲತಾಣಗಳನ್ನು ಸ್ಕ್ರಾಲ್ ಮಾಡುವುದು ಅವರ ದಿನಚರಿಯಾಗುತ್ತದೆ. ಇದು ಅವರ ನಿದ್ದೆಯ ಮೇಲೆ, ಅವರ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಕೆಲವೊಮ್ಮೆ ಅವರಿಗೆ ತಮ್ಮ ಸುತ್ತಲಿನ ಜನರೊಂದಿಗೆ ಮಾತನಾಡಲು ಕೂಡ ಸಮಯವಿರುವುದಿಲ್ಲ, ಏಕೆಂದರೆ ಅವರ ಮನಸ್ಸು ಸಂಪೂರ್ಣವಾಗಿ ಆನ್ಲೈನ್ ಜಗತ್ತಿನಲ್ಲಿ ಇರುತ್ತದೆ. ಇವರು ಹೀಗೆ ಸ್ಕ್ರೀನ್ಗೆ ಅಂಟಿಕೊಂಡಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕೆಂದ್ರೆ ಸ್ಕ್ರೀನ್ ನೋಡ್ತಿರುವಾಗ್ಲೂ ಅವರ ಮನಸ್ಸು ಬೇರೆ ಎಲ್ಲೋ ಇರುತ್ತೆ. ಅವರ ಮೂರನೇ ಅಭ್ಯಾಸ ಎಷ್ಟು ವಿಚಿತ್ರ ಅಂದ್ರೆ ನಿಮ್ಮ ಜೊತೆ ಮುಖಾಮುಖಿ ಮಾತನಾಡುವಾಗ್ಲೂ ಅವರು ಅದನ್ನು ಮಾಡ್ತಾರೆ. ಅದು ಏನು ಅಂತ ತಿಳ್ಕೊಳ್ಳೋದ್ ಬೇಡ್ವಾ? ಕೇಳಿ. ನಂಬರ್ 3, ಹಗಲುಗನಸುಗಳ ಪ್ರಪಂಚ, ಸದಾ ತಮ್ಮದೇ ಲೋಕದಲ್ಲಿ ವಿಹರಿಸುವವರು. ಈ ಅಭ್ಯಾಸವಂತೂ ಕುಂಭರಾಶಿಯವರ ಅತ್ಯಂತ ವಿಶಿಷ್ಟ ಮತ್ತು ಕೆಲವೊಮ್ಮೆ ಗೊಂದಲಕ್ಕೀಡು ಮಾಡುವ ಗುಣ. ಇವರು ದೈಹಿಕವಾಗಿ ನಿಮ್ಮ ಮುಂದೆ ಇರ್ತಾರೆ, ನಿಮ್ಮೊಂದಿಗೆ ಮಾತನಾಡುವಂತೆ ಕಾಣುತ್ತಾರೆ. ಆದರೆ ಅವರ ಮನಸ್ಸು ಮಾತ್ರ ಎಲ್ಲೋ ಬೇರೆ ಲೋಕದಲ್ಲಿ ತಮ್ಮದೇ ಆದ ಕನಸುಗಳು, ಆಲೋಚನೆಗಳು, ಯೋಚನೆಗಳಲ್ಲಿ ಮುಳುಗಿರುತ್ತದೆ. ಒಂದು ಸಭೆಯಲ್ಲಿ ಕುಳಿತುಕೊಂಡಾಗ, ಸ್ನೇಹಿತರೊಂದಿಗೆ ಸಂಭಾಷಿಸುವಾಗ ಅಥವಾ ಕುಟುಂಬದೊಂದಿಗೆ ಸಮಯ ಕಳೆಯುವಾಗಲೂ ಇವರು ಹಗಲುಗನಸು ಕಾಣ್ತಿರಬಹುದು. ಅವರ ಕಣ್ಣುಗಳು ನಿಮ್ಮನ್ನು ನೋಡ್ತಿದ್ರು, ಅವರ ಮೆದುಳು ಸಂಪೂರ್ಣವಾಗಿ ಬೇರೆ ವಿಷಯದಲ್ಲಿ ಮಗ್ನವಾಗಿರುತ್ತದೆ. ಹೊಸ ಆವಿಷ್ಕಾರಗಳು, ಭವಿಷ್ಯದ ಯೋಜನೆಗಳು, ತಾತ್ವಿಕ ಚಿಂತನೆಗಳು ಅಥವಾ ಕೇವಲ ಕಾಲ್ಪನಿಕ ಪ್ರಪಂಚದಲ್ಲಿ ಅವರು ವಿಹರಿಸ್ತಿರ್ತಾರೆ.
ಈ ಹಗಲುಗನಸುಗಳು ಅವರಿಗೆ ಸೃಜನಶೀಲತೆ ಮತ್ತು ಆಳವಾದ ಚಿಂತನೆಗೆ ಅವಕಾಶ ನೀಡಿದ್ರೂ ಕೆಲವೊಮ್ಮೆ ಸಾಮಾಜಿಕ ಸಂಬಂಧಗಳಲ್ಲಿ ತೊಂದರೆ ಉಂಟುಮಾಡಬಹುದು. ಜನರಿಗೆ ಇವರು ತಮ್ಮ ಬಗ್ಗೆ ಆಸಕ್ತಿ ಇಲ್ಲ ಎಂದು ಅನ್ನಿಸಬಹುದು ಅಥವಾ ಇವರು ಅಸಡ್ಡೆ ಮಾಡುವವರು ಎಂದು ಭಾವಿಸಬಹುದು. ಆದ್ರೆ ನಿಜವಾಗ್ಲೂ ಹಾಗಲ್ಲ. ಅವರ ಮನಸ್ಸು ಅಷ್ಟು ಚುರುಕಾಗಿ ಅನೇಕ ವಿಷಯಗಳಲ್ಲಿ ಏಕಕಾಲದಲ್ಲಿ ಕೆಲಸ ಮಾಡ್ತಿರುತ್ತದೆ. ಈ ಅಭ್ಯಾಸವನ್ನು ಕುಂಭರಾಶಿಯವರು ನಿಯಂತ್ರಿಸುವುದು ಕಷ್ಟ. ಹೀಗೆ ಸದಾ ಯೋಚಿಸುವ ಮನಸ್ಸು ಅವರನ್ನು ರಾತ್ರಿ ಹೊತ್ತು ಒಂದು ಅನಾರೋಗ್ಯಕರ ಅಭ್ಯಾಸಕ್ಕೆ ದೂಡುತ್ತದೆ. ಈ ರಾತ್ರಿಯ ಅಭ್ಯಾಸವೇ ಅವರ ಕೊನೆಯ ಮತ್ತು ಅತ್ಯಂತ ಆಶ್ಚರ್ಯಕರ ಅಭ್ಯಾಸಕ್ಕೆ ನೇರ ಕಾರಣ. ಕೊನೆಯವರೆಗೂ ನೋಡಿ, ಆ ಶಾಕಿಂಗ್ ಅಭ್ಯಾಸ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಇದು ನಿಮ್ಮನ್ನೂ ಆಶ್ಚರ್ಯಗೊಳಿಸಬಹುದು. ನಂಬರ್ 4, ರಾತ್ರಿ ಜಾಗರಣೆ. ಸೂರ್ಯ ಮುಳುಗಿದ ಮೇಲೆ ನಿಜವಾದ ಜೀವನ ಪ್ರಾರಂಭ. ಕುಂಭರಾಶಿಯವರಿಗೆ ದಿನಕ್ಕಿಂತ ರಾತ್ರಿಯೇ ಹೆಚ್ಚು ಪ್ರಿಯ. ಸೂರ್ಯ ಮುಳುಗಿ ಜಗತ್ತು ಶಾಂತವಾದಾಗ ಅವರ ನಿಜವಾದ ಚಟುವಟಿಕೆಗಳು ಪ್ರಾರಂಭವಾಗುತ್ತವೆ. ಇಡೀ ದಿನದ ಗದ್ದಲ, ಜನರ ನಡುವಿನ ಒಡನಾಟ ಅವರಿಗೆ ಒಂದು ರೀತಿಯ ಒತ್ತಡವನ್ನು ಉಂಟುಮಾಡಬಹುದು. ಹಾಗಾಗಿ ರಾತ್ರಿಯ ಏಕಾಂತದಲ್ಲಿ ಅವರು ತಮ್ಮದೇ ಪ್ರಪಂಚದಲ್ಲಿ ಮುಳುಗಲು ಇಷ್ಟಪಡ್ತಾರೆ. ಗೇಮ್ ಆಡುವುದು, ಹೊಸ ವಿಷಯಗಳನ್ನು ನೋಡುವುದು, ಸಿನಿಮಾಗಳನ್ನು ನೋಡುವುದು, ಆನ್ಲೈನ್ನಲ್ಲಿ ಅನ್ವೇಷಣೆ ಮಾಡುವುದು ಅಥವಾ ಕೇವಲ ತಮ್ಮ ಆಲೋಚನೆಗಳಲ್ಲಿ ಮುಳುಗುವುದು ಇವೆಲ್ಲವನ್ನು ರಾತ್ರಿ ಹೊತ್ತಿನಲ್ಲಿ ಮಾಡ್ತಾರೆ. ಅವರ ಸೃಜನಶೀಲತೆ ಮತ್ತು ಆಳವಾದ ಚಿಂತನೆಗಳು ಹೆಚ್ಚಾಗಿ ರಾತ್ರಿಯ ಹೊತ್ತಿನಲ್ಲಿ ಅರಳುತ್ತವೆ. ಈ ಕಾರಣದಿಂದಾಗಿ ಅವರು ತಡರಾತ್ರಿಯವರೆಗೆ ಎಚ್ಚರವಾಗಿರ್ತಾರೆ. ನಿದ್ದೆಯ ಸಮಯವನ್ನು ತ್ಯಾಗ ಮಾಡಿ ತಮ್ಮ ಆಸಕ್ತಿಗಳನ್ನು ಪೂರೈಸಿಕೊಳ್ತಾರೆ. ಈ ಅಭ್ಯಾಸವು ಅವರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ನಿದ್ದೆಯ ಕೊರತೆ, ಮರುದಿನದ ಕೆಲಸಗಳಲ್ಲಿ ಏಕಾಗ್ರತೆಯ ಸಮಸ್ಯೆ ಮತ್ತು ದೀರ್ಘಾವಧಿಯಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಇದು ಕಾರಣವಾಗಬಹುದು. ಅವರಿಗೆ ಸಮಯದ ಅರಿವಿರುವುದಿಲ್ಲ. ಮಧ್ಯರಾತ್ರಿಯಲ್ಲಿ ಹಸಿವಾದರೂ ತಮ್ಮ ಕೆಲಸ ಮುಗಿಯುವ ತನಕ ಅದರ ಬಗ್ಗೆ ಯೋಚಿಸುವುದಿಲ್ಲ. ಈ ರಾತ್ರಿಯೆಲ್ಲ ಎಚ್ಚರವಾಗಿರುವುದು ಅವರ ದೊಡ್ಡ ಚಟಕ್ಕೆ ಕಾರಣವಾಗುತ್ತದೆ. ಅದು ನೀವು ಊಹಿಸಿದ್ದಲ್ಲ, ಆದರೆ ನಮ್ಮಲ್ಲಿ ಹೆಚ್ಚಿನವರು ಆ ಚಟಕ್ಕೆ ಬಲಿಯಾಗಿದ್ದೇವೆ. ಆದರೆ ಕುಂಭರಾಶಿಯವರು ಇದನ್ನು ಬೇರೆಯ ಮಟ್ಟಕ್ಕೆ ಕೊಂಡೋಗ್ತಾರೆ. ಆ ಕೊನೆಯ ಮತ್ತು ಅತಿ ದೊಡ್ಡ ಅಭ್ಯಾಸ ಯಾವುದು? ಈಗ ನೋಡೋಣ. ಇದು ನಿಜಕ್ಕೂ ಅವರ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ನಂಬರ್ 5, ಆನ್ಲೈನ್ ಜಗತ್ತು ಇವರ ವಾಸ್ತವ ಜೀವನದ ಮುಖ್ಯ ಭಾಗ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಜಗತ್ತು ಎಲ್ಲರ ಜೀವನದ ಒಂದು ಭಾಗವಾಗಿದೆ. ಆದರೆ ಕುಂಭರಾಶಿಯವರಿಗೆ ಇದು ಕೇವಲ ಒಂದು ಭಾಗವಲ್ಲ, ಬದಲಾಗಿ ಅವರ ವಾಸ್ತವ ಜೀವನದ ಪ್ರಮುಖ ಅಂಶ. ಅವರು ತಮ್ಮ ಹೆಚ್ಚಿನ ಸಮಯವನ್ನು ಇಂಟರ್ನೆಟ್ನಲ್ಲಿ ಕಳೀತಾರೆ. ಇದು ಕೇವಲ ಗೇಮಿಂಗ್ ಅಥವಾ ನ್ಯೂಸ್ ನೋಡಲು ಮಾತ್ರ ಅಲ್ಲ, ಅವರ ಸಾಮಾಜಿಕ ಜೀವನ, ಕಲೆ ಮತ್ತು ಮನರಂಜನೆ ಎಲ್ಲವೂ ಆನ್ಲೈನ್ ಮೂಲಕವೇ ನಡೆಯುತ್ತದೆ. ಹೊಸ ವಿಷಯಗಳನ್ನು ಕಲಿಯಲು, ಜಾಗತಿಕ ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರಲು ಅಥವಾ ಕೇವಲ ತಮ್ಮದೇ ಆಲೋಚನೆಗಳನ್ನು ಹಂಚಿಕೊಳ್ಳಲು ಅವರು ಆನ್ಲೈನ್ ವೇದಿಕೆಗಳನ್ನು ಬಳಸ್ತಾರೆ.
ಇದು ಅವರಿಗೆ ಒಂದು ರೀತಿಯ ಸ್ವಾತಂತ್ರ್ಯ ಮತ್ತು ಅನಾಮಯತೆಯನ್ನು ನೀಡುತ್ತದೆ. ಅಲ್ಲಿ ಅವರು ಯಾವುದೇ ತೀರ್ಪಿಗೆ ಒಳಪಡದೆ ತಮ್ಮನ್ನು ತಾವೇ ವ್ಯಕ್ತಪಡಿಸಬಹುದು. ಆದರೆ ಈ ಅತಿಯಾದ ಆನ್ಲೈನ್ ಒಲವು ಅವರನ್ನು ನಿಜವಾದ ಮಾನವ ಸಂಪರ್ಕಗಳಿಂದ ದೂರ ಇಡಬಹುದು. ಮುಖಾಮುಖಿ ಸಂಭಾಷಣೆಗಳು, ನೈಜ ಸಂಬಂಧಗಳು ಮತ್ತು ಹೊರಗಿನ ಪ್ರಪಂಚದ ಸೌಂದರ್ಯವನ್ನು ಆನಂದಿಸುವಲ್ಲಿ ಅವರು ವಿಫಲರಾಗಬಹುದು. ಅವರ ಆನ್ಲೈನ್ ಸ್ನೇಹಿತರ ಸಂಖ್ಯೆ ಹೆಚ್ಚಿರಬಹುದು, ಆದರೆ ನಿಜವಾದ ಆಳವಾದ ಸಂಬಂಧಗಳು ಕಡಿಮೆಯಾಗಿರಬಹುದು. ಇದು ಕೆಲವೊಮ್ಮೆ ಒಂಟಿತನ ಮತ್ತು ಖಾಲಿತನದ ಭಾವನೆಗೆ ಕಾರಣವಾಗಬಹುದು, ವಿಶೇಷವಾಗಿ ಅವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ವ್ಯಕ್ತಪಡಿಸದೇ ಇರ ಕಾರಣ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಜ್ಯೋತಿಷ್ಯವಾಣಿಯ ಪ್ರಿಯ ವೀಕ್ಷಕರೇ, ಕುಂಭರಾಶಿಯವರ ಈ 5 ವಿಚಿತ್ರ ಮತ್ತು ಆಳವಾದ ಅಭ್ಯಾಸಗಳು. ಈ ಗುಣಲಕ್ಷಣಗಳು ಅವರನ್ನು ಅನನ್ಯರನ್ನಾಗಿ ಮಾಡುತ್ತವೆ, ಆದರೆ ಕೆಲವೊಮ್ಮೆ ಅವರಿಗೆ ಸವಾಲುಗಳನ್ನು ಸೃಷ್ಟಿಸುತ್ತವೆ. ನೀವು ಕುಂಭರಾಶಿಯವರಾಗಿದ್ರೆ ಈ ಯಾವುದಾದ್ರೂ ಅಭ್ಯಾಸಗಳು ನಿಮ್ಮ ಜೀವನಕ್ಕೂ ಅನ್ವಯಿಸುತ್ತವೆಯೋ? ಅಥವಾ ನಿಮ್ಮ ಕುಂಭರಾಶಿಯ ಸ್ನೇಹಿತರಲ್ಲಿ ಗುಣಗಳನ್ನು ಕಂಡಿದ್ದೀರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಸ್ವ ಅವಲೋಕನ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಇದು ಸಹಾಯಕವಾಗಬಹುದು. ಜಾಗತಿಕ ಚಿಂತೆಯಿಂದ ಒಂದು ಸಣ್ಣ ವಿರಾಮ ತೆಗೆದುಕೊಳ್ಳಿ. ತಂತ್ರಜ್ಞಾನದ ಸ್ಕ್ರೀನ್ಗಳಿಂದ ಕಣ್ಣುಗಳನ್ನು ದೂರ ಮಾಡಿ. ಹಗಲುಗನಸಿನಿಂದ ಎಚ್ಚೆತ್ತುಕೊಂಡು ಪ್ರಸ್ತುತ ಕ್ಷಣವನ್ನು ಆನಂದಿಸಿ. ರಾತ್ರಿಯ ಜಾಗರಣೆಯನ್ನು ಕಡಿಮೆ ಮಾಡಿ, ದೇಹಕ್ಕೆ ಬೇಕಾದ ವಿಶ್ರಾಂತಿಯನ್ನು ನೀಡಿ ಮತ್ತು ಆನ್ಲೈನ್ ಜಗತ್ತಿನಿಂದ ಹೊರಬಂದು ನಿಜವಾದ ಸಂಬಂಧಗಳನ್ನು ಬಳಸಿಕೊಳ್ಳಿ. ಈ ಚಿಕ್ಕ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಸಕಾರಾತ್ಮಕ ಪರಿಣಾಮ ಬೀರಬಹುದು. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮಗೆ ಸದಾ ಪ್ರೇರಣೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಸಕ್ತಿಕರ ಜ್ಯೋತಿಷ್ಯ.